ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಸ್ಟ್ರೈಕ್ ನೀವು ಏನು ನೀವು ಹೋರಾಟ ಮಾಡ್ತಾಯಿದ್ರಿ, ಮುಷ್ಕರ ಮಾಡ್ತಾಯಿದ್ರಿ, ಅದ್ರ ಉದ್ದೇಶ ಏನು?
ಸರ್, ನಮ್ಮ ಉದ್ದೇಶ ಅಂದರೆ ಬೇಡಿಕೆಗಳು ಭಾಳಷ್ಟು ದಿನಗಳಿಂದ ಅದೇ ಸರ್. ಸರ್ಕಾರ ನೌಕರರು ಏನೇ ಸವಲತ್ತು ಕೊಡ್ತಾರೆ, ಅದಕ್ಕೂ ಪೌರ ನೌಕರಿಗೆ, ಪಟ್ಟಣ ಪಂಚಾಯತಿಗಳ ನೌಕರರು ಸಂಜೀವಿನಿ, ಜ್ಯೋತಿ ಸಂಜೀವಿನಿ ಆಗಿರ್ಬೋದು, ಹೊರಗುತ್ತಿ ನೌಕರರು ಪರ್ಮನೆಂಟ್ ಮಾಡಿಸೋದಾಗಲಿ, ದಿನಗೂಲಿ ನೌಕರರು ಪರ್ಮನೆಂಟ್ ಮಾಡಿಸೋದಾಗಲಿ, ಸಮಾನ ಸಲಹೆ ಸಮಾನ ವೇತನ ಕೊಡೋದಾಗಲಿ, ಹಾಗೂ ಪೌರ ನೌಕರರು ಭಾಳ ಕುಂದುಕೊರತೆಗಳಿದೆ. ಸರ್ಕಾರಕ್ಕೆ ಭಾಳಷ್ಟು ನಲವತ್ತೈದು ದಿನ ಕಪ್ಪು ಬಟ್ಟೆ ಧರಿಸಿ ಮುಷ್ಕರ ಮಾಡಿ, ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡಿದ್ವಿ. ಇಪ್ಪತ್ತೇಳರಂದು ನೀರಿನ ಯಾವುದೇ ಜನಕ್ಕೆ ತೊಂದರೆ ಆಗದಂಗೆ, ಕರೆಂಟ್ ತೊಂದರೆ ಆಗದಂಗೆ, ಕಸ ಚರಂಡಿ ಹೊರತುಪಡಿಸಿ ಅವನ್ನು ಏನು ಮಾಡಲ್ಲ. ಆದಷ್ಟು ಕುಡಿಯೋ ನೀರಿಗೆ ಯಾವುದೇ ಸಾರ್ವಜನಿಕ ತೊಂದರೆ ಕೊಡಲ್ಲ, ಕರೆಂಟಿನ ತೊಂದರೆ ಕೊಡಲ್ಲ. ಆದಷ್ಟು ನಮ್ಮ ಬೇಡಿಕೆ ಈಡೇರಲ್ಲ ಅಂತೇಳಿ ಸರ್ಕಾರಕ್ಕೆ ಮನವಿ ಕೊಡ್ತಾಯಿದ್ವಿ. ಪಟ್ಟಣ ಪಂಚಾಯತಿ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಗಳು, ಮಹಾನಗರ ಪಾಲಿಕೆ ಎಲ್ಲ ಸೇರಿ ಕರ್ನಾಟಕದಾದ್ಯಂತ ಇಪ್ಪತ್ತೇಳನೇ ತಾರೀಕಂದು ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡಲ್ಲ ಅಂತಂದು ಸಾರ್ವಜನಿಕರು ಸಹಕರಿಸಬೇಕಂತ ತಮ್ಮಲ್ಲಿ ವಿನಂತಿಗೊಳಿಸ್ತೀನಿ.
ರಾಜ್ಯ ಕರೆ ಮೇರೆಗೆ.
ರಾಜ್ಯ ಸರ್ಕಾರದ ಆದೇಶದಂತೆ.
ಓಕೆ, ಧನ್ಯವಾದ.
ಕೆಲವೊಂದು ಬೇಡಿಕೆ ಭಾಳಷ್ಟು ಇದೆ ಸರ್. ಜ್ಯೋತಿ ಸಂಜೀವಿನಿ ಆಗಿರ್ಬೋದು, ಹೊರಗುತ್ತಿ ನೌಕರ ಆಗಿರ್ಬೋದು, ಪರ್ಮನೆಂಟ್ ಇರೋ ನೌಕರಗಳಿಗೆ ಸವಲತ್ತುಗಳು ಸರ್ಕಾರಕ್ಕೆ ಮನವಿ ಕೊಡ್ಬೇಕಂತ ಭಾಳಷ್ಟು ದಿನಗಳಿದ್ವಿ. ಅದು ಈಡೇರಲಿಲ್ಲ. ಆದಷ್ಟು ಈಗೆಲ್ಲ ಅಧಿಕಾರಿ ವರ್ಗದವರೆಲ್ಲ ಸೇರ್ಕೊಂಡು ಪಟ್ಟಣ ಪಂಚಾಯತಿ ಬೃಹತ್ ಕರ್ನಾಟಕದಲ್ಲಿ ಎಲ್ಲ ನಗರಸಭೆ, ಪಟ್ಟಣ ಪಂಚಾಯತಿಗಳು ನಾಳೆ ಇಪ್ಪತ್ತೇಳರಂದು ಬಂದ್ ಮಾಡಲಾಗುತ್ತೆ ಎಂದು ಹೇಳೋದು ಸರ್.
ಎಷ್ಟು ದಿನ ಹೋರಾಟ?
ಅನಿರ್ದಿಷ್ಟ ಕಾಲ ಸರ್.
ನಿರ್ದಿಷ್ಟ.
ಅಲ್ಲಿವರೆಗೂ ಹೋರಾಟ.